ನೀವೇನಾದ್ರೂ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದೀರಾ? ಅದರಲ್ಲಿ ನಿಮ್ಗೆ ಸಂಬಳ ಸಾಕಾಗ್ತಿಲ್ವಾ? ಇನ್ಕಮ್ ಏನು ಬರ್ತಿಲ್ವಾ? ಬರೋ ಸಂಬಳದಲ್ಲಿ ಜೀವನ ನಡ್ಸಕ್ ಆಗ್ತಿಲ್ವಾ? ಸೈಡ್ ಬಿಸ್ನೆಸ್ ಮಾಡಿ ಇನ್ಕಮ್ ಗಳಿಸೋ ಆಸೆ ಇದೆನಾ? ಹಾಗಾದ್ರೆ ಚಿಂತೆ ಬಿಟ್ಬಿಡಿ, ರಿಯಲ್ ಎಸ್ಟೇಟ್ ಬಿಸ್ನೆಸ್ಗೆ ಬನ್ನಿ. ಬಿಡುವಿನ ಸಮಯದಲ್ಲಿ ಇನ್ಕಮ್ ಜೊತೆಗೆ ಲಕ್ಷ ಲಕ್ಷ ಸಂಪಾದನೆ ಮಾಡಿಕೊಳ್ಳಿ. ನಿಮ್ ಜೀವನದಲ್ಲಿ ರಿಯಲ್ ಎಸ್ಟೇಟ್ ಹೊಸ ತಿರುವು ಕೊಡುತ್ತೆ. ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಹೆಸರುವಾಸಿಯಾದ SR developer ಜೊತೆಗೆ ಕೈ ಜೋಡಿಸಿ. SR developer ಅವರು ಲೇಔಟ್ ನಿರ್ಮಾಣ ಮಾಡಿ ಸೈಟ್ ಸೆಲ್ಲಿಂಗ್ ಅಲ್ಲಿ ನಂಬರ್ 1 ಸರ್ವಿಸ್ ಕೊಡ್ತಾರೆ. ಡಾಕ್ಯುಮೆಂಟ್ ಪರ್ಫೆಕ್ಟ್ ಇರುತ್ತೆ, ನಿಮ್ ದುಡ್ಡಿಗೆ ಗ್ಯಾರಂಟಿ ಇರುತ್ತೆ, ನಿಮ್ ಫ್ಯೂಚರ್ ಸಹ ಚೆನ್ನಾಗಿರುತ್ತೆ. ಇವರ ಲೇಔಟ್ಗಳು ಇರುವ ಸ್ಥಳ ಲಿಂಗಸುಗೂರು, ಮಾನ್ವಿ, ಹಟ್ಟಿ, ಕವಿತಾಳ ಹಾಗೂ ಶಹಾಪುರ. ನೀವು ಯಾವ ಲೊಕೇಶನ್ ಆದ್ರೂ ಕೆಲಸ ಮಾಡಬಹುದು. ಒಂದು ಕರೆ ಮಾಡಿ ಅಥವಾ ಕಚೇರಿಗೆ ಭೇಟಿ ನೀಡಿ. ನೀವು ಒಳ್ಳೆ ಉದ್ಯಮದಲ್ಲಿ ಭಾಗಿಯಾಗಿ ನಿಮ್ಮ ಲೈಫ್ನ ಲೀಡ್ ಮಾಡ್ಕೊಳ್ಳಿ.
ಸಿಂಧನೂರಿನ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಎಂಎಸ್ಸಿ ಪ್ರಥಮ ಸೆಮಿಸ್ಟರ್ನಲ್ಲಿ ಓದುತ್ತಿರುವ ಲಿಂಗಸುಗೂರು ಪಟ್ಟಣದ ಶಿಫಾ ಅಬ್ದುಲ್ ವಾಹಿದ್ ಹತ್ಯೆಗೀಡಾದ ವಿದ್ಯಾರ್ಥಿನಿ. ಟೈಲ್ಸ್ ಜೋಡಿಸುವ ಕೆಲಸ ಮಾಡುತ್ತಿದ್ದ ಮುಬೀನ್ ಕೊಲೆ ಮಾಡಿದ ಬಳಿಕ ಲಿಂಗಸುಗೂರು ಠಾಣೆಗೆ ಬಂದು ಶರಣಾಗಿದ್ದಾನೆ ಎಂದು ಪೊಲೀಸ್ ಮೂಲಗಳು ತಿಳಿಸಿವೆ. ಗುರುವಾರ ಬೆಳಗ್ಗೆ ರಸ್ತೆ ಸಾರಿಗೆ ಸಂಸ್ಥೆಯ ಬಸ್ನಲ್ಲಿ ಲಿಂಗಸುಗೂರಿನಿಂದ ಸಿಂಧನೂರು ಕಾಲೇಜಿಗೆ ಶಿಫಾ ಬಂದಿದ್ದಳು. ಮುಬೀನ್ ಬೈಕ್ನಲ್ಲಿ ಶಿಫಾಳನ್ನು ಹಿಂಬಾಲಿಸಿ ಮಹತ್ವದ ವಿಚಾರ ಮಾತನಾಡುವುದಿದೆ ಎಂದು ಹೇಳಿ ಗೌತಮ್ ಲೇಔಟ್ಗೆ ಕರೆಸಿಕೊಂಡಿದ್ದ. ಆತ ಅಲ್ಲಿ ವಿದ್ಯಾರ್ಥಿನಿಯ ಕತ್ತು ಕೊಯ್ದು ಕೊಲೆ ಮಾಡಿದ್ದಾನೆ. ಡಿವೈಎಸ್ಪಿ ಬಿಎಸ್ ತಳವಾರ್, ಗ್ರಾಮೀಣ ಠಾಣೆಯ ಸಿಪಿಐ ವೀರಾರೆಡ್ಡಿ, ಬಳಗನೂರು ಪಿಎಸ್ಐ ಯರಿಯಪ್ಪ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದ್ದಾರೆ.
ಅರಿಯಂತಲ್ಲಿ ಒಂದು ಆಯ್ತು. ಇಲ್ಲ, ಕ್ಯಾಮ್ರಾ ಐತಾ ಇಲ್ಲಿ ನಮ್ಮಲ್ಲಿ? ಇವು ಕಳ್ತನ ಆಗಿದ್ವು ಸರ್, ಶೀಟ್. ಅವಾಗ ಕಂಪ್ಲೇಂಟ್ ಕೊಟ್ಟಾಗ ಹುಡುಕಿದ್ವಿ.
ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪುಟ್ಟಮಾದಯ್ಯ ಘಟನೆ ಕುರಿತು ಸುದ್ದಿಗಾರರೊಂದಿಗೆ ಮಾತನಾಡಿ, ಕಾಲೇಜು ವಿದ್ಯಾರ್ಥಿನಿಯನ್ನು ಸಿಂಧನೂರಿನ ಹೊರವಲಯದಲ್ಲಿ ಕೊಲೆ ಮಾಡಿದ್ದು, ಹೆಚ್ಚಿನ ತನಿಖೆ ನಡೆಯುತ್ತಿದೆ ಎಂದು ತಿಳಿಸಿದರು.
ಲೇಔಟ್ ಹೊಸದಾಗಿ ನಿರ್ಮಾಣ ಆಗ್ತಿದೆ. ಅಲ್ಲಿ ಸುಮಾರು ಒಂದು 11 ಗಂಟೆ ಸುಮಾರಿಗೆ ಒಂದು ಕಾಲೇಜ್ ವಿದ್ಯಾರ್ಥಿ, ಸರ್ಕಾರಿ ಪದವಿ ಮಹಾವಿದ್ಯಾಲಯ ಅಲ್ಲಿ MSc mathematics first semester ಓದುವಂಥ ಹುಡುಗಿ. ಇವರು ಪ್ರತಿದಿನ ಲಿಂಗಸೂರು ಬಿಟ್ಟು ಬಸ್ಸಲ್ಲಿ ಕಾಲೇಜಿಗೆ ಬಂದು ಹೋಗೋದು ರೆಗ್ಯುಲರ್ ಇತ್ತು. ಹಿಂದೇನಾಗಿದೆ, ಆ ಖಾಸಗಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಅದೇ ಊರಿನೊಬ್ಬರು ವ್ಯಕ್ತಿ ಕೊಲೆ ಮಾಡಿದ್ದಾರೆ. ಪೊಲೀಸರು ದಸ್ತಗಿರಿ ಮಾಡಿದ್ರು. ದಸ್ತಗಿರಿ ಮಾಡಿದ್ರು ನಮ್ಮ ಹೊಸ್ತಲ್ಲಿ.
ಕಾಲೇಜಿಗೆ ಹೋಗುತ್ತಿದ್ದಾಗ ಯುವಕ ಪೀಡಿಸುತ್ತಿದ್ದ ಬಗ್ಗೆ ತಿಳಿಸಿದ್ದಳು. ಆತನನ್ನು ಹುಡುಕಿ ಬುದ್ಧಿ ಕಲಿಸುತ್ತೇವೆ, ಅಲ್ಲಿಯವರೆಗೂ ಮನೆಯಲ್ಲೇ ಇರುವಂತೆ ತಿಳಿಸಿದ್ದೆ. ಹೀಗಿದ್ದರೂ ಬೆಳಗ್ಗೆ 7 ಗಂಟೆಗೆ ಮಗಳು ಕಾಲೇಜಿಗೆ ಹೋಗಿದ್ದಳು ಎಂದು ಕಣ್ಣೀರು ಹಾಕಿದ ವಿದ್ಯಾರ್ಥಿನಿಯ ತಂದೆ ಅಬ್ದುಲ್ ವಾಹಿದ್ ಕಾಲೇಜಿಗೆ ಬರುವ ಹೆಣ್ಣು ಮಕ್ಕಳಿಗೆ ಕಿರುಕುಳ ಕೊಡುವ ಹಾಗೂ ಕೊಲೆ ಮಾಡುವ ವ್ಯಕ್ತಿಗಳನ್ನು ಗುಂಡಿಕ್ಕಿ ಕೊಲ್ಲಬೇಕು ಎಂದು ಆಕ್ರೋಶ ವ್ಯಕ್ತಪಡಿಸಿ, ಪೊಲೀಸರ ಮೇಲೆ ನಂಬಿಕೆ ಇದೆ, ದುಷ್ಕರ್ಮಿಗೆ ಕಠಿಣ ಶಿಕ್ಷೆ ಕೊಡಿಸುವಂತೆ ಮಾಡಲಿ ಎಂದರು.
ಹಚ್ಚಿದ್ದೆ. ಹಚ್ಚಿದಾಗ ಇವತ್ತು ನಿನ್ನೆ ನಂಗೆ ಡೌಟ್ ಬಂದು ಯಾರು ಕರೆದ್ರು ಹೋಗ್ಬಾರ್ದು ನೋಡೋ ಅಂತ ಸಂದೆ ನಾನು. ಆಯ್ತಪ್ಪ ಅಂದು, ಮತ್ತೆ ನೀವು ಸಾಲಿ ಗಿಲಿಗೆ ಓದ್ಲಿದ್ದು ಹೋದ ಅವಶ್ಯಕತೆ ಇಲ್ಲ ಅಂತ ಅಂದೆ. ನಿನ್ಗೆ ಏನಾರ ಕಾಡ್ಸತ್ತಾರ, ಯಾರು ಕಾಡಿಸ್ತಾರ, ಏನಾರು ಮಾಡಿದ್ರೆ 112 ಫೋನ್ ಮಾಡವ ಅಂದೆ. ನಾನು ರಾತ್ರಿ ಲೇಟಾಗಿ ಮಕ್ಕೊಂದಿದ್ದೆ. ಬೆಳಗ್ಗೆ ಎದ್ದ ತಕ್ಷಣ 7 8:30 ಪಾಸ್ ಆದ್ರು ಅವರು. ಏ ಯಾಕೆ ಕಳಿಸಿದ್ರು, ಕಳಿಸ್ಬಾರ್ದಿತ್ತಲ್ಲ ಅಂದೆ ನಾನು. ಇಷ್ಟೇ ನನ್ಗೆ ಗೊತ್ತು.
ನಮ್ಮ ದೋಸ್ತಿಗೆ ಮಾಡಿದ್ರು, ನಮ್ಮ ದೋಸ್ತ್ ನಂಗೆ ಮಾಡಿದ್ದ.
ಇಲ್ಲ ಆಯ್ತಾ.
ಈತ 8 ದಿವ್ಸ ಹಿಂದಕ್ಕೆ ಯಾವ ಒಬ್ಬ ಹುಡುಗ ಕಾಡ್ಸಿದ್ನಂತ, ಕಾಲೇಜ್ ಮುಂದೆ ಕಬಾಸಿದ್ನಂತ. ಆತ ಯಾರು ಏನವ ಸ್ವಲ್ಪ ಮನ್ಯಾಗ ಮದುವೆ ಇದು ಐತೆ, ಕಾರ್ಯಕ್ರಮ ಮುಗಿಲಿ, ಅವ್ರ ಹಿರಿಯರಿಗೆ ಹೇಳಿ ಕಾಸಿ ಏನಾರು ವ್ಯವಸ್ಥೆ ಮಾಡಮ್ಮ, ನಿನ್ನ ಸಾಲಿಗೆ ಹೋಗೋದು ಅವಶ್ಯಕತೆ ಇಲ್ಲ, ನನಗೆ ಹೊಡಿತಾನಪ್ಪ ಅಂತ ಅನ್ಕೇಸಿ ನೆರವಾಗಲ್ಲ ನನ್ನ ಮಗಳು ನನಗೆ. ನಾನು ಅಂದೆ ಬಿಟ್ಬಿಡೋ ಸಾಲಿಗೆ ಹೋಗೋದು ಇವತ್ತಿದ್ದ ಅಂದರೆ ಒಂದು 4 ದಿವ್ಸ ಹೋಗಿಲ್ಲ. ಮತ್ತು ನಿನ್ನೆ ರಾತ್ರಿನೂ ಹೇಳ್ದೆ ನಾನು ಹೋಗ್ಬೇಡವ ಅಂತ.
ನಿನ್ನೆ ನಾವು ಪ್ರಿನ್ಸಿಪಲ್.
ನಿನ್ನೆ ರಾತ್ರಿಗೆ 1 ಗಂಟೆ ಸುಮಾರು ಕುಂತು ಹೇಳಿದ್ವಿ. ಮುಂಜಾನೆ ಎದ್ದ ಕೂಡಲೇ ಪಾಸ್ ಆಗಿಬಿಟ್ಲು ನಮ್ಮ. ಪೊಲೀಸರ ಮೇಲೆ ವಿಶ್ವಾಸ ಐತೆ, ತನಿಖೆ ಮಾಡ್ತಾರ, ಅವ್ರ ಹಿಂದೆ ಯಾರದಾರ, ಯಾಕೆ ಹೊಡ್ದನ, ಯಾಕೆ ಯಾರ ಕೈವಾಡ ಐತೆ, ಯಾವ ಉದ್ದೇಶಕ್ಕಾಗಿ ಹೊಡೆದನ, ಪೊಲೀಸರು ಕ್ರಮ ತೊಗೊಂತಾರ. ಪೊಲೀಸ್ ಡಿಪಾರ್ಟ್ಮೆಂಟ್ ಮೇಲೆ ನನಗೆ ವಿಶ್ವಾಸ ಐತೆ, ಅವ್ರಿಗೆ ಸಜಾ ಆಗಲೇ ಆಗ್ತೈತೆ, ಮಾಡೇ ಮಾಡ್ತಾರ ಅನ್ನೋದು ನನಗೆ ವಿಶ್ವಾಸ ಐತೆ.
ನನ್ನ ಮಗಳು
ನಮ್ಮ ಮಗಳಿಗೂ ನ್ಯಾಯ ಬೇಕು, ಜೊತೆಯಲ್ಲಿ ಇಂಥ ಓದೋ ಹುಡುಗರಿಗೆ ಇಂಥ ಅಮಾಯಕರು ಈ ಥರ ಮಾಡ್ತಾರಲ್ಲ, ಅವ್ರಿಗೆ ಇಮಿಡಿಯೇಟ್ಲಿ ಶೂಟ್ ಮಾಡಿಬಿಡ್ಬೇಕು ಸರ್ಕಾರ.
ಅಂತ ಓದೋ ಹುಡುಗರಿಗೆ ಗಲ್ಲು ಶಿಕ್ಷೆ.